ಇಸ್ರೇಲ್ ಜಗತ್ತಿನ ಯಾವ ದೇಶಕ್ಕಾದರೂ ನುಗ್ಗಿ ತನ್ನ ವೈರಿಯನ್ನ ಹೊಡೆದುರುಳಿಸೋ ತಾಕತ್ತಿರೋ ಜಗತ್ತಿನ ಏಕೈಕ ದೇಶ. ಶಕ್ತಿಶಾಲಿ ದೇಶ ಅಮೆರಿಕವು ಈ ವಿಷಯದಲ್ಲಿ ಇಸ್ರೇಲ್ಗೆ ಸರಿಸಾಟಿಯಲ್ಲ. ಸುತ್ತಲೂ ಇರುವ ವೈರಿ ಮುಸ್ಲಿಂ ದೇಶಗಳನ್ನ ಎದುರಿಸಿಕೊಂಡು ಕಳೆದ ಎಪ್ಪತ್ತೈದು ವರ್ಷಗಳಿಂದ ನೇರ ದಿಟ್ಟ ನಿರಂತರ ಎಂಬಂತೆ ಬದುಕುತ್ತಿದೆ ಇಸ್ರೇಲ್. ತನ್ನ ದೇಶದ ವಿರುದ್ಧ ನಿಂತವನು ಎಷ್ಟೇ ಬಲಶಾಲಿಯಾಗಿದ್ದರೂ, ಆತ ಎಲ್ಲೇ ಇದ್ದರೂ ಕೊಂದು ಮುಗಿಸುವ ದೇಶ ಇಸ್ರೇಲ್. ಕಳೆದ ಇಪ್ಪತ್ತು ದಿನದಲ್ಲಿ ಇಸ್ರೇಲ್ ತನ್ನ ವಿರುದ್ಧ ನಿಂತಿದ್ದ ಮೂವರು ಕುಖ್ಯಾತ ವೈರಿಗಳನ್ನ ಅವರಿರೋ ದೇಶಕ್ಕೆ ನುಗ್ಗಿ ಹತ್ಯೆ ಮಾಡಿದೆ. ಇಸ್ರೇಲ್ ಹಿಟ್ ಲಿಸ್ಟ್ನಲ್ಲಿರೋ ಹಲವರು ತಲೆಮರೆಸಿಕೊಂಡಿದ್ದಾರೆ. ಯಾವ ಕ್ಷಣದಲ್ಲಾದರೂ ಅವರ ಹೆಣ ಬೀಳಬಹುದು ಅನ್ನೋ ಸ್ಥಿತಿ ಇದೆ. ಇಸ್ರೇಲ್ ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಏಳರಂದು ದಾಳಿ ಮಾಡಿದ್ದ ಹಮಾಸ್ ನಾಯಕನ ಹತ್ಯೆಯಾಗಿದೆ. ಇಸ್ರೇಲ್ನಿಂದ ಒಂದೂವರೆ ಸಾವಿರ ಕಿಲೋಮೀಟರ್ ದೂರದ ಇರಾನ್ನಲ್ಲಿದ್ದ ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೇನನ್ನ ಕ್ಷಿಪಣಿ ದಾಳಿ ಮಾಡಿ ಕೊಂದು ಹಾಕಿದೆ ಇಸ್ರೇಲ್. ಜುಲೈ ಮೂವತ್ತೊಂದರಂದು ಇರಾನ್ನ ಅಧ್ಯಕ್ಷರ ಪ್ರಮಾಣವಚನ ಕಾರ್ಯಕ್ರಮಕ್ಕೆ ಹೋಗಿದ್ದ ಇಸ್ಮಾಯಿಲ್ ಹನಿಯೇ ತೆಹ್ರಾನ್ನ ಭಾರೀ ಬಿಗಿ ಭದ್ರತೆ ಇರೋ ಮನೆಯಲ್ಲಿ ಉಳಿದುಕೊಂಡಿದ್ದ. ಒಂದೂವರೆ ಸಾವಿರ ಕಿಲೋಮೀಟರ್ ದೂರದಿಂದಲೇ ಗೈಡೆಡ್ ಮಿಸೈಲ್ ದಾಳಿ ನಡೆಸುವ ಮೂಲಕ ಹಮಾಸ್ ಮುಖ್ಯಸ್ಥನನ್ನ ಮುಗಿಸಿ ಹಾಕಿದೆ. ಈತ ಯಾರೋ ಸಣ್ಣ ಉಗ್ರನಲ್ಲ, ಹಮಾಸ್ ಅನ್ನೋ ಮೂಲಭೂತವಾದಿ ಸಂಘಟನೆ ಕಟ್ಟಿಕೊಂಡು ಪ್ಯಾಲೆಸ್ತೇನಿಯರ ಕೈಗೆ ಗನ್ನು ಕೊಟ್ಟು ಇಸ್ರೇಲ್ ವಿರುದ್ಧ ಚೂ ಬಿಡುತ್ತಿದ್ದಂತಹ ವ್ಯಕ್ತಿ. ಎರಡು ಸಾವಿರದ ಹದಿನೇಳರಿಂದ ಹಮಾಸ್ ಮುಖ್ಯಸ್ಥನಾಗಿದ್ದ. ಈತ ಗಾಜಾ ಬಿಟ್ಟು ಕತಾರ್ನಲ್ಲೇ ವಾಸ ಮಾಡ್ತಿದ್ದ. ಎರಡು ಸಾವಿರದ ಆರರಲ್ಲಿ ಇಸ್ಮಾಯಿಲ್ ಹನಿಯೇ ಪ್ಯಾಲಿಸ್ತೇನ್ನ ಪ್ರಧಾನಿಯೂ ಆಗಿದ್ದ. ನಾಲ್ಕು ಬಿಲಿಯನ್ ಡಾಲರ್ ಅಂದ್ರೆ ಮೂವತ್ತೆರಡು ಸಾವಿರ ಕೋಟಿಗೂ ಹೆಚ್ಚು ಆಸ್ತಿ ಹೊಂದಿದ್ದ ಈತ ಕತಾರ್ನಲ್ಲಿ ಐಷಾರಾಮಿ ಜೀವನ ನಡೆಸ್ತಿದ್ದ. ಪ್ಯಾಲೆಸ್ತೇನಿಯರಿಗೆ ಪುಸ್ತಕ, ಊಟ ಕೊಡುವ ಬದಲು ಗನ್ ಕೊಟ್ಟವನು ಇವನು. ಹಮಾಸ್ ವಿರುದ್ಧದ ಹೋರಾಟದಲ್ಲಿ ಇಸ್ರೇಲ್ಗೆ ಸಿಕ್ಕ ಅತಿದೊಡ್ಡ ಯಶಸ್ಸು ಇದು. ಇತ್ತೀಚೆಗೆ ಇಸ್ರೇಲ್ನ ಗೋಲನ್ ಹೈಟ್ಸ್ ಮೇಲೆ ದಾಳಿ ಮಾಡಿ ಫುಟ್ಬಾಲ್ ಆಡ್ತಿದ್ದ ಹನ್ನೆರಡು ಯುವಕರನ್ನ ಕೊಲ್ಲಲಾಗಿತ್ತು. ಇಸ್ರೇಲ್ ಪಕ್ಕದಲ್ಲೇ ಇರೋ ಲೆಬನಾನ್ ದೇಶದ ಹೆಜ್ಬುಲ್ಲಾ ಉಗ್ರ ಸಂಘಟನೆ ಈ ದಾಳಿ ಮಾಡಿತ್ತು. ತನ್ನ ದೇಶದ ಮಕ್ಕಳ ರಕ್ತ ಹೀರಿದವನನ್ನ ಮರುದಿನವೇ ಕೊಂದು ಹಾಕಿದೆ ಇಸ್ರೇಲ್. ಜುಲೈ ಮೂವತ್ತೊಂದರಂದು ಲೆಬನಾನ್ ರಾಜಧಾನಿ ಬೈರೂತ್ನ ಅಪಾರ್ಟ್ಮೆಂಟ್ ಒಂದರ ಮೇಲೆ ದಾಳಿ ಮಾಡಿ ಹೆಜ್ಬೊಲ್ಲಾ ಉಗ್ರನನ್ನ ಕೊಂದು ಹಾಕಿದೆ. ಹೆಜ್ಬೊಲ್ಲಾದ ಟಾಪ್ ಮಿಲಿಟರಿ ಕಮಾಂಡರ್ ಆಗಿದ್ದ ಫೌಜ್ ಶುಕರ್ನನ್ನ ರಾಕೆಟ್ ದಾಳಿ ಮಾಡಿ ಹತ್ಯೆ ಮಾಡಿದೆ ಇಸ್ರೇಲ್. ಈ ಫೌಜ್ ಶುಕರ್ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಲೆಬನಾನ್ ರಾಜಧಾನಿಯಲ್ಲಿ ಇನ್ನೂರ ನಲವತ್ತೊಂದು ಅಮೆರಿಕನ್ ಸೈನಿಕರನ್ನ ಬಾಂಬ್ ಇಟ್ಟು ಕೊಂದು ಹಾಕಿದ್ದ.
ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೇನನ್ನ ಕೊಂದ ಇಸ್ರೇಲ್ ತಾನು ಹಮಾಸ್ ಮಿಲಿಟರಿ ಮುಖ್ಯಸ್ಥನನ್ನು ಕೊಂದು ಹಾಕಿದ್ದೇವೆ ಎಂದಿದೆ. ಜುಲೈ ಹದಿಮೂರರಂದು ಗಾಜಾ ಮೇಲೆ ನಡೆದ ವೈಮಾನಿಕ ದಾಳಿಯಲ್ಲಿ ಹಮಾಸ್ ಉಗ್ರ ಸಂಘಟನೆಯ ಮಿಲಿಟರಿ ನಾಯಕ ಮೊಹಮ್ಮದ್ ಡೀಫ್ ಬಲಿಯಾಗಿದ್ದಾನೆ. ಕಳೆದ ವರ್ಷ ಇಸ್ರೇಲ್ ಮೇಲೆ ನಡೆದ ದಾಳಿಯ ನೇತೃತ್ವ ವಹಿಸಿದ್ದವನು ಇವನೇ. ಇಸ್ರೇಲ್ ಮೇಲೆ ದಾಳಿ ಮಾಡಿದ್ದ ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೇ, ಹಮಾಸ್ ಮಿಲಿಟರಿ ಮುಖ್ಯಸ್ಥ ಮೊಹಮ್ಮದ್ ಡೀಫ್, ಲೆಬನಾನ್ನ Hezbollah military commander Fouad Shukr ಇಪ್ಪತ್ತೇ ದಿನಗಳ ಅಂತರದಲ್ಲಿ ಬಲಿಯಾಗಿದ್ದಾರೆ. ಇಸ್ರೇಲ್ನ ಹಿಟ್ ಲಿಸ್ಟ್ನಲ್ಲಿ ಇನ್ನೂ ಹಲವರಿದ್ದಾರೆ. ಅದರಲ್ಲಿ ಪ್ರಮುಖ ಅಂದ್ರೆ ಹಸನ್ ನಸರುಲ್ಲಾ, ಲೆಬನಾನ್ನಲ್ಲಿರೋ ಉಗ್ರ ಸಂಘಟನೆ ಹೆಜ್ಬೊಲ್ಲಾದ ನಾಯಕ. ಅರ್ಧದಷ್ಟು ಲೆಬನಾನ್ನನ್ನ ಈತ ತನ್ನ ಹಿಡಿತದಲ್ಲಿಟ್ಟುಕೊಂಡಿದ್ದಾನೆ. ಅಲ್ಲಿನ ಸರ್ಕಾರದ ಮೇಲೂ ಇವನದ್ದೇ ಮಾತು ನಡೆಯುತ್ತೆ. ಇಸ್ರೇಲ್ ತನ್ನನ್ನ ಯಾವಾಗ ಬೇಕಾದರೂ ಹತ್ಯೆ ಮಾಡುತ್ತೆ ಅನ್ನೋದು ಇವನಿಗೆ ಸ್ಪಷ್ಟವಾಗಿ ಗೊತ್ತು. ಜೀವ ಇರುವವರೆಗೆ ಇಸ್ರೇಲ್ ವಿರುದ್ಧ ಬಡಿದಾಡುವ ನಿರ್ಣಯ ಮಾಡಿದ್ದಾನೆ ಹಸನ್ ನಸರುಲ್ಲಾ. ಲೆಬನಾನ್ನಲ್ಲಿ ಇಸ್ರೇಲ್ ಕಣ್ಣಿಗೆ ಬೀಳದಂತೆ ರಹಸ್ಯವಾಗಿ ಬದುಕುತ್ತಿದ್ದಾನೆ ಹಸನ್ ನಸರುಲ್ಲಾ. ಇಸ್ರೇಲ್ ಹಿಟ್ ಲಿಸ್ಟ್ನಲ್ಲಿರೋ ಎರಡನೇ ವ್ಯಕ್ತಿ ಖಲೀದ್ ಮಶಾಲ್. ಇಸ್ಮಾಯಿಲ್ ಹನಿಯೇ ಹತ್ಯೆ ನಂತರ ಈತ ಈಗ ಹಮಾಸ್ನ ಮುಖ್ಯಸ್ಥನಾಗಿದ್ದಾನೆ. ಇಸ್ಮಾಯಿಲ್ ಹನಿಯೇ ಹಮಾಸ್ ಮುಖ್ಯಸ್ಥನಾಗುವ ಮುನ್ನ ಖಲೀದ್ ಮಶಾಲ್ ಆ ಸ್ಥಾನದಲ್ಲಿದ್ದ. ಈಗ ಮತ್ತೆ ಹಮಾಸ್ ಮುಖ್ಯಸ್ಥನಾಗಿದ್ದಾನೆ. ಇವನು ಗಾಜಾದ ಜನರನ್ನ ಇಸ್ರೇಲ್ ವಿರುದ್ಧ ಎತ್ತಿಕಟ್ಟಿ ಕತಾರ್ನಲ್ಲಿ ಸೇಫ್ ಆಗಿ ಬದುಕುತ್ತಿದ್ದಾನೆ. ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಈತ ಇಸ್ರೇಲ್ನ ಹಿಟ್ಲಿಸ್ಟ್ನಲ್ಲಿದ್ದಾನೆ. ಹಮಾಸ್ ಉಗ್ರ ಸಂಘಟನೆಯ ಸಂಸ್ಥಾಪಕ ಸದಸ್ಯ ಮೊಹಮ್ಮದ್ ಅಲ್ ಜಹೆರ್ ಇಸ್ರೇಲ್ನ ಹಿಟ್ಲಿಸ್ಟ್ನಲ್ಲಿರೋ ಮೂರನೇ ವ್ಯಕ್ತಿ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇವನನ್ನ ಅರೆಸ್ಟ್ ಮಾಡಿದ್ದ ಇಸ್ರೇಲ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಲೆಬನಾನ್ಗೆ ಗಡಿಪಾರು ಮಾಡಿತ್ತು. ಎರಡು ಸಾವಿರದ ಆರರಲ್ಲಿ ಈತ ಪ್ಯಾಲೆಸ್ತೇನ್ನ ವಿದೇಶಾಂಗ ಸಚಿವನಾಗಿದ್ದ. ಇಸ್ರೇಲ್ ಗಾಜಾ ಯುದ್ಧ ಆರಂಭಕ್ಕೂ ಮೊದಲು ಗಾಜಾದಲ್ಲೇ ಇದ್ದ ಈತ ಈಗ ಲೆಬನಾನ್ನಲ್ಲಿ ತಲೆಮರೆಸಿಕೊಂಡಿದ್ದಾನೆ. ಇಸ್ರೇಲ್ನ ಟಾಪ್ ಲಿಸ್ಟ್ನಲ್ಲಿರೋ ಮತ್ತೊಬ್ಬ ಯಾಹ್ಯಾ ಸಿನ್ವಾರ್. ಗಾಜಾ ಪಟ್ಟಿಯೊಳಗೆ ಹಮಾಸ್ನ ನೇತೃತ್ವ ಇವನದ್ದೇ. ಇಸ್ರೇಲ್ ಮೇಲೆ ನಡೆದ ದಾಳಿಯಲ್ಲಿ ಇವನು ಪ್ರಮುಖ ಪಾತ್ರಧಾರಿ. ಇಬ್ಬರು ಇಸ್ರೇಲಿ ಸೈನಿಕರನ್ನ ಕೊಂದ ಆರೋಪದ ಮೇಲೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಜೈಲಿನಲ್ಲಿದ್ದ. ಎರಡು ಸಾವಿರದ ಹನ್ನೊಂದರಲ್ಲಿ ಸಾವಿರದ ಇಪ್ಪತ್ತಾರು ಪ್ಯಾಲೆಸ್ತೇನಿ ಕೈದಿಗಳನ್ನ ಇಸ್ರೇಲ್ ಬಿಡುಗಡೆ ಮಾಡಿದಾಗ ಇವನು ಜೈಲಿನಿಂದ ಹೊರಬಂದಿದ್ದ. ಸದ್ಯಕ್ಕೆ ಈತ ಗಾಜಾದಲ್ಲಿದ್ದುಕೊಂಡೇ ಇಸ್ರೇಲಿಗಳ ವಿರುದ್ಧ ಬಡಿದಾಡುತ್ತಿದ್ದಾನೆ. ಇಸ್ರೇಲ್ ಹಿಟ್ ಲಿಸ್ಟ್ನಲ್ಲಿರೋ ಈ ನಾಲ್ವರು ಯಾವಾಗ ಬೇಕಾದರೂ ಹತ್ಯೆಯಾಗಬಹುದು. ಇಸ್ರೇಲ್ ಕಣ್ಣಿಗೆ ಬಿದ್ದ ಮಾರನೇ ದಿನವೇ ತಾವು ಬದುಕಲ್ಲ ಅಂತ ಇವರಿಗೂ ಗೊತ್ತು. ಅದಕ್ಕೆ ರಹಸ್ಯ ಸ್ಥಳಗಳಲ್ಲಿ ಕೂತು ಇಸ್ರೇಲ್ ವಿರುದ್ಧ ದಾಳಿ ಮಾಡಿಸ್ತಾರೆ.